ನಿನ್ನಂತವನ ಕೈ ಸಿಗಲಿಕ್ಕೆ ನಾನೇನು ಹೇಳುವಲ್ಲ. ನಿನ್ನಂತವರು ಯಾರೇ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ್ದು ಕಣ್ಣಾರೆ ಕಂಡರೆ ಆವತ್ತೇ ಅವರ ಹೆಣ ಮಣ್ಣಾಗ ಹೂತು ಬಿಡುತ್ತೇನೆ.
ತ್ರೇತಾಯುಗದ ರಾಮ ಲಕ್ಷ್ಮಣರೇ ರಾವಣನಿಗೆ ಹೀಗೆ ಹೋರಾಡಿ ಕಳೆದುಕೊಂಡರು ಆ ಸೀತೆಯನ್ನು.
ಮೋಸದಿಂದ ಸೀತೆಯನ್ನು ಅಪಹರಿಸಿದ ಆ 10 ತಲೆ ರಾವಣನನ್ನು ಕತ್ತರಿಸಲೇ ಬಿಡಲಿಲ್ಲ ಆ ರಾಮ ಲಕ್ಷ್ಮಣರು. ಅವರಂತೆ ನೀನೇನಾದರೂ ಎತ್ತಿ ಒಯ್ಯುವೆನೆಂದು ನಿರ್ಧರಿಸಿದರೆ ಷಡ್ಡು ಬಾರಿಸಿ ಈ ನರಸಿಂಹ ಎಂಬ ಒಂದು ರೇಖೆ ಎಳಿವೆ. ನೀನೇನಾರು ಗಂಡಸಾಗಿದ್ದರೆ ಈ ಗೆರೆ ದಾಟಿ ಮುಟ್ಟಬಾರ್ಲೇ ನೋಡೋಣ.
ಏ ನರಸಿಂಹ! ಈ ಕಲಿಯುಗದ ಮಾರೀಚರದ ಬಾಯದ ಬಲೇ ನಿನ್ನಂತಂಗತ್ತಲೇ ಹುತ್ತ ನಾನೇ ಕೆಚ್ಚದ ವೀರನೆಂದು ನಿನ್ನವಳನ್ನು ಬಚ್ಚೆ ಮಾಡಿದರೆ ಮುಂದೊಂದು ದಿನ ಮುಂದೊಂದು ದಿನ ಇವಳನ್ನು ಕಚ್ಚದೇ ಬಿಡಲಾರೆ. ನೆನಪಿರಲಿ ನಿನಗೆ. ಏ ರೇಖೆ, ಏ ಟ್ರೇಲರೇ, ಅಭಿ ಪಿಕ್ಚರ್ ಬಾಕಿ. ಬರ್ತೀನಿ ಬರ್ತೀನಿ ಬಂದ್.
ಹೋಗಲೇ ಹುಚ್ಚ, ಅದು ನಾ ಜೀವಂತವಿರುವರೆಗೂ ಸಾಧ್ಯವಿಲ್ಲ. ರೇಖಮ್ಮ, ಏನೇ ನನ್ನ ಸ್ಥಿತಿ ಇದು?
ವಾಯುವಿಹಾರಕ್ಕೆಂದು ಬಂದು ಈ ಕಾಡು ಮೃಗನ ಕೈಯಲ್ಲಿ ಸಿಕ್ಕಿದ್ದೆ. ಅದರಿಂದ ಬಿಡಿಸಿ ನನ್ನ ಮಾನಗೈದ ನಿಮಗೆ ನನ್ನ ಅನಂತ ನಮಸ್ಕಾರಗಳು. ನನ್ನದೊಂದು ಮಾತನಾಡಿಸ್ಕೊಡ್ತೀರಾ?
ಒಂದೇ ಏಕಮ್ಮ, ನಿಮ್ಮ ಮನೆತನದ ಗೌರವಕ್ಕಾಗಿ ನಿಮ್ಮ ಹತ್ತಾರು ಮಾತುಗಳನ್ನು ಪಾಲಿಸುತ್ತೇನೆ.
ಹಣ, ಆಭರಣ, ಆಸ್ತಿ, ಅಂತಸ್ತು ಸಾಕಷ್ಟಿದೆ. ಏನಿದ್ದರೂ ನನಗೆ ನೆಮ್ಮದಿ ಇಲ್ಲ. ನಿಮ್ಮ ಧೈರ್ಯ, ನಿಮ್ಮ ಶೌರ್ಯವನ್ನು ನೋಡಿ ನಾನು ನಿಮ್ಮನ್ನ ತುಂಬಾ ಮೆಚ್ಕೊಂಡಿದ್ದೀನಿ.
ರೇಖಾ,
ಬೇಜಾರು ಬೇಡಿ, ನನ್ನನ್ನ ನಿಮ್ಮ ಸತಿಯನ್ನಾಗಿಸ್ಕೊಳ್ಳಿರಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳಿ.
ರೇಖಾ, ಎಂಥ ಚಾಂಡಾಲನ ಕೆಲಸಕ್ಕೆ ಕೈ ಹಾಕಿದ್ದೆಮ್ಮ ನೀನು. ನಿತ್ಯ ನಿಮ್ಮ ತಂದೆ ಕರೆ ಸೇವಕನಾದ ನಾನು ನಿಮ್ಮ ಮನೆಯ ಅನ್ನ ಉಂಡ ಬದುಕುವ ಈ ಆಳು ಮಗನ ಕೈ ಹಿಡಿಯುವೆಯ? ಬೇಡ ರೇಖಾ, ಬೇಡ, ಅದು ನನ್ನಿಂದ ಸಾಧ್ಯವಿಲ್ಲ. ಉಂಡ ಉಂಡ ಮನೆಗೆ ದ್ರೋಹ ಬಗೆಯಲಾರೆ.
ಒಂದು ಹೆಣ್ಣಿಗೆ ತಾಳಿಯ ಭಾಗ್ಯ ಕೊಡಬೇಕಾದ್ರೆ ಮನೆಯ ಆಳಾದ್ರೆ ಇಡು, 6 ಅಂತಸ್ತಿನ ಅರಸನಾದ್ರೆ ಇಡು, ಪ್ರೀತಿಗಿಂತ ಶ್ರೀಮಂತ ವಸ್ತು ಬೇರೊಂದಿಲ್ಲ, ಇನ್ನೊಂದಿಲ್ಲ.
ನಿನ್ನ ಹಠವನ್ನು ತೆಗೆದುಹಾಕಮ್ಮ. ನಾನು ಶಾಲೆಯ ಕಲಿಯದ ಕುರಿಗಾರ, ಮೇಲಾಗಿ ಹಳ್ಳಿಯ ಹುಮ್ಮ. ನೀನು ಸಾವಿರ ಹಳ್ಳಿಯ ಸರ್ದಾರನ ಮಗಳು, BA M ಪದವಿ ವಿದ್ದರೆ ನನಗೂ ನಿನಗೂ ಹೋಲಿಸಿದರೆ ನನ್ನ ಶೌರ್ಯವನ್ನು ಕುಂದಿಸಬೇಡಮ್ಮ. ನಿನಗೆ ವಿನಯಪೂರ್ವಕ ನಮನ.
ನೀನದೇ ಮಾತನಾಡಿದ್ರೆ ನಿನ್ನೆದುರಿಗೇನೆ ನನ್ನ ಪ್ರಾಣ ಕಳೆದುಕೊಳ್ಳುವೆ.
ನನಗೇಕೆ ಭಯ?
ನನ್ನ ತಂದೆ ತೆಗಿತಾನೆ ಅಂತ ಹೆದರ್ತಾ ಇದ್ದೀಯಾ? ನೀನು ಹೇಗಿದ್ದೀಯಾ, ನಿನ್ನನ್ನ ಏನ್ ಮಾಡ್ಬೇಕು ಅಂತ ನನ್ನ ತಂದೆಗೆ ಚೆನ್ನಾಗಿ ಗೊತ್ತಿದೆ. ಮುಂದೊಂದು ದಿನ ನೀನೇ ಈ ಸಾವಿರ ಹಳ್ಳಿಗೆ ಸರ್ದಾರ. ಗಾಬರಿ ಆಗ್ಬೇಡ, ಬಾರು ನನ್ನೆದೆ ತಟ್ಟಿ ಹಾಡು.
ನನಗೇಕೆ ಭಯ?
ಗಂಡೆದೆಯ ವೀರನಿಗೆ ಭಯವೇ? ಬಾ ಬಾರೋ ನನ್ನ ರಸ, ನನ್ನೊಂದಿಗೆ ಕೂಗಿ ಹಾಡಲು.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾತು, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗ ಪೂಜೆ ಮಾಡ್ತೆ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನ್ನ ರಾಣಿ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತಿದ್ದ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗ ಪೂಜೆ ಮಾಡ್ತಿದ್ದ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನ್ನ ರಾಣಿ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ. ನನ್ನ ಪ್ರೀತಿಯ ಅಪರಂಜಿ, ನನ್ನ ಜೀವನಗಂಜಿ, ಆ ಅಂಗ ಬಾಳ ಕಾಳಜಿ, ಆ ಅಂಗ ಬಾಳ ಕಾಳಜಿ. ಜೀವ ಚಿಂತಿಲ್ಲ, ಯಾರಿಗೂ ಅಂಗಲ್ಲ, ಎಂದೆಂದಿಗೂ ನಾನೇ ನಿನಗಲ್ಲ, ನಿನ್ನ ಹೊರತು ಯಾರೇ ಇಲ್ಲ. ನನಗೆ ನೀನು, ನಿನಗೆ ನಾವು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನೀನಿಲ್ದೆ ನಾನಿಲ್ಲ, ನಾನಿಲ್ದೆ ನೀನಿಲ್ಲ, ನಿನ್ನ ಹೊರತು ಬೇರೆ ಏನಿಲ್ಲ, ನಿನ್ನ ಹೊರತ ಇಲ್ಲ. ನನ್ನ ಪ್ರೀತಿ ಸುಳ್ಳಲ್ಲ, ನೀನಿಲ್ದೆ ಏನಿಲ್ಲ, ನನ್ನಾಣೆ ನಿನ್ನ ಬಿಡುವುದಿಲ್ಲ, ನಿನ್ನ ಮುಂದ ನೀನ ನನಗೆಲ್ಲ. ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿಲ್ಲ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗ ಪೂಜೆ ಮಾಡ್ತೀನಿಲ್ಲ. ತಂಗಾಳಿಯೇ, ತಂಗಾಳಿಯೇ, ನೀ ಎಂದಿಗೂ ನನ್ನ ರಾಣಿಯೇ. ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ. ಲಾ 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 ಲಾ.
ಹಾ, ಬನ್ನಿ ಹೋಗೋಣ.